الحمد لله رب العالمين، والصلاة والسلام على سيد المرسلين وعلى آله وأصحابه وبارك وسلم تسليما كثيرا كثيرا. ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾಮಧೀತಮಸ್ತು ಮಾ ವಿದ್ವಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಯಾವ ಪರಮದಯಾಮಯನಾದ ಕರುಣಾನಿಧಿಯಾದ ಸಕಲ ಜೀವಾತ್ಮಗಳಿಗೆ ಲೇಸು ಬಯಸುವವನಾದ ಬ್ರಹ್ಮಾಂಡದ ಜೀವಕೋಟಿ ಒಡೆಯನಾದ ಆ ದೇವನನ್ನ, ಆ ಪರಮಾತ್ಮನನ್ನ, ಆ ಅಲ್ಲಾಹನನ್ನ ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ ಮಾನವ ಕುಲ ಜಯವಾಗಲಿ ಎಂದು ಈ ಧರೆಗೆ ಅವತರಿಸಿ ಬಂದಂಥ ಎಲ್ಲ ಸಂತರಲ್ಲಿ, ಮಾಂತರಲ್ಲಿ, ಪೀರ್ ಪೈಗಂಬರರಲ್ಲಿ ಹೃದಯದಲ್ಲಿ ಸ್ಮರಿಸುತ್ತಾ, ಆದ್ದರಿಂದ ಎಲ್ಲರ ಹೆಸರು ತಗೊಳ್ಳೋದಕ್ಕಿಂತ ವೇದಿಕೆ ಮೇಲೆ ಆಸೀನರಾದ ಎಲ್ಲ ಮಹಾನುಭಾವರಲ್ಲಿ ಈ ಕಾರ್ಯಕ್ರಮವನ್ನು ನಡೆಸತಕ್ಕಂತಹ ಕಮಿಟಿಯವರಲ್ಲಿ ಇಂದು ಶರಣರ ಸ್ಮರಣೆಯನ್ನ ಮಾಡಲಿಕ್ಕೆ ಆಗಮಿಸಿದಂತ ಮಹಾಜನತೆಗಳಲ್ಲಿ, ಮಾತೆಯರಲ್ಲಿ, ಗುರು ಹಿರಿಯರಲ್ಲಿ ನನ್ನ ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಒಬ್ಬ ಸಂತ ಹೇಳ್ತಾನ, ಸೂಫಿ ಸಂತ, आलिमों के सामने जबान की हिफाजत करना, अल्लाह वालों के सामने दिल की हिफाजत करना ಅಂತ. ಪಂಡಿತರ ಮುಂದ ನಾಲ್ಗೆಯ ರಕ್ಷಣೆ ಮಾಡ್ಕೋಬೇಕು, ಸಿದ್ಧಿ ಪುರುಷರ ಮಧ್ಯದಲ್ಲಿದ್ದಾಗ ಹೃದಯದ ರಕ್ಷಣೆ ಮಾಡ್ಕೋಬೇಕು ಅಂತ.
ಒಬ್ಬ ಶರಣರ ಸಂದೇಶವನ್ನ ನಮ್ಮ ಮೇಲೆ ಹಾಕುವುದರ ಜೊತೆಗೆ ಆತ್ಮವನ್ನ ಅರಳಿಸಬೇಕು ಅನ್ನುವಂಥ ವಿಚಾರ ಇಟ್ಟುಕೊಂಡು ಈ ಐವತ್ತನೇ ಜನ್ಮೋತ್ಸವದ ಅಂಗವಾಗಿ, ಇದು ನೆಪ ಮಾತ್ರ, ಆದ್ರ ಹೃದಯ ಸಂತರ ಮಾಂತರ ಶರಣರ ಮಾತನ್ನ ಆಲಿಸಿದ ಮೇಲೆ ಅರಳಬೇಕು. ಅದಕ್ಕಾಗಿ ಜ್ಞಾನಿಗಳು ಹೇಳ್ತಾ ಇದ್ದಾರ, ಯಾವಾಗ ಸೂರ್ಯ ಉದಯ ಆದಾಕ್ಷಣ ಮೊದಲನೆಯ ಕಿರಣ ಮೊಗ್ಗಿ ಮೇಲೆ ಬಿದ್ದಾಕ್ಷಣ ಆ ಮೊಗ್ಗಿ ಆನಂದದಿಂದ ಹ್ಯಾಂಗ ಮುಗುಳ್ನಗಿ ನಗುತ್ತಾ ಅರಳ್ತದನೋ, ಅದೇ ರೀತಿ ಶರಣರ ವಚನದ ಮೂಲಕ, ಗ್ರಂಥದ ಆಧಾರದ ಮೂಲಕ ಮನುಷ್ಯನ ಹೃದಯದ ಮೇಲೆ ಕಿವಿಯ ಮುಖಾಂತರ ಆ ಕಿರಣ ಬಿತ್ತು ಅಂದ್ರ ಆ ಹೃದಯ ಅರಳಲಿಕ್ಕೆ ಪ್ರಾರಂಭ ಆಗ್ತದೆ. ಈ ಮಹಾತ್ಮರ ಕೆಲಸ ಏನು ಅಂತಂದ್ರ, ಮಾನವರ ಹೃದಯ ಅರಳಬೇಕು, ಆ ಹೃದಯದೊಳಗ ಭಗವಂತ ಬಂದು ನೆಲೆಸಬೇಕು. ಅದಕ್ಕಾಗಿ ಮೊಟ್ಟ ಮೊದಲನೇದಾಗಿ ಶಿವಪಥ ಅರಿಹೊಡೆ ಗುರುಪಥ ಮೊದಲು ಅಂತ ಹೇಳ್ತಾರೆ. ದೇವನನ್ನ ಗುರುತಿಸ್ಕೊಳ್ಳೋಕ್ಕಿಂತ ಮೊದಲ ಗುರುವಿನ ಗುರುತ ಹಿಡ್ಕೊಳ್ರಿ. ತಂದಿ ಯಾರು ಅಂತ ಗೊತ್ತಾಗಬೇಕಾದ್ರ ತಾಯಿ ಹೇಳಿದ ಮೇಲೆ ಗೊತ್ತಾಕೈತಿ. ಇವನ ನಿನ್ನ ತಂದಿ ಮಗನ ಅಂದಾಗ ಆ ಮಗುವಿಗೆ ನನ್ನ ಜನ್ಮ ಕೊಟ್ಟ ತಂದಿ ಅಂತ ಗುರುತಾಕೈತಿ. ಆ ತಂದಿ ಹೆಂಗ್ ಗುರ್ತ ಹಿಡಿಯಾಕ ತಾಯಿ ಅವಶ್ಯನೋ ಹಂಗ ದೇವನನ್ನ ಗುರುತಿಸ್ಕೊಳ್ಳಲಿಕ್ಕೆ ಗುರು ಬಹಳ ಅತ್ಯವಶ್ಯ ಐತಿ. ಅದಕ್ಕಾಗಿ ಶಿವಪಥ ಅರಿಹೊಡೆ ಗುರುಪಥ ಮೊದಲು. ಗುರುವಿನನ್ನ ಗುರುತ ಹಿಡೀರಿ. ಹ್ಮ್ ಗುರುವಿನ ಗುರುತ ಹತ್ತಿಪ ಅಂದ್ರ ಹರ ಮುನಿದರೆ ಗುರು ಕಾಯುವನಯ್ಯ. ದೇವರು ಒಂದು ವೇಳೆ ಸಿಟ್ಟಾದರೂ ಪರವಾಗಿಲ್ಲ, ಗುರು ಕಾಯ್ತಾನ. ಯಾವಾಗ? ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ ಅಂತ ಹೇಳ್ತಾನ. ಗುರು ಕಾಯ್ತಾನೆ ಯಾವಾಗ? ಗುರುವಿನ ಗುಲಾಮ ಆಗಬೇಕು, ಗುರುವಿನ ಮಾತನ್ನ ಆಲಿಸಬೇಕು. ಅಂಥ ಮಾತನ್ನ ಆಲಿಸಲಿಕ್ಕೆ ನಾವೆಲ್ಲರೂ ಇಲ್ಲೇ ಬಂದೇವಿ. ಎರಡನೇ ದಿವಸ ನಡೆದ ಕಾರ್ಯಕ್ರಮ ಇನ್ನು ಮೂವತ್ತನೇ ತಾರೀಕಿನ ಮಠ ನಡೀತು. ಗುರು ಮನುಷ್ಯರ ಹಿತವನ್ನ ಬಯಸ್ತಾನ.
ಮನೋ ಮಾನವರೆಲ್ಲರೂ ಕಲ್ಯಾಣ ಆಗಬೇಕು, ಯಶಸ್ವಿ ಆಗಬೇಕು. ವಸ್ತುವಿನಿಂದ ಆಗುವುದಲ್ಲ, ಮನುಷ್ಯನ ಜ್ಞಾನದಿಂದ ಆಗ್ತೈತಿ. ಅದಕ್ಕೋಸ್ಕರವಾಗಿ ಗುಹೇಶ್ವರ ಲಿಂಗದೊಳಗೆ ಒಂದು ವಚನ ಅದ. ಹೇಮ ನಿನ್ನದಲ್ಲ, ಭೂಮಿ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ, ನಿನ್ನ ಒಡವೆ ಎಂಬುವುದು ಜ್ಞಾನರತ್ನ. ಆ ಜ್ಞಾನರತ್ನವನ್ನ ಅಂತಃಪುರದಲ್ಲಿ ಕೆಡಗೊಡದೆ ಅಲಂಕರಿಸಿದ್ದೇ ಆದೊಡೆ ನಿನಗಿಂತ ಸಿರಿವಂತರಿಲ್ಲ ಕಾಣ ಎಲೆ ಮಾನವ ಅಂತ ಗುಹೇಶ್ವರ ಲಿಂಗದವರು. ಮನುಷ್ಯ ಜ್ಞಾನವನ್ನ ಪಡ್ಕೋಬೇಕಾಗೈತಿ. ಅದನ್ನು ಪಡ್ಕೊಂಡ ಅಂದ್ರೆ ಎಂದೂ ಸವಿಯಲಾರದಂತ ಸುಖ ಅನುಭವಿಸಾವಕ್ಕನ. ಸಂತರು ಮಾಂತರು ಶರಣರು ಏನು ಬರ್ತಾರೆ ಈ ಭೂಮಿ ಮೇಲೆ, ಅವರು ಯಾರು ಜಾತಿ ಮತ ಪಂಥ ಅನ್ನುವಂಥದ್ದನ್ನು ಇಟ್ಟುಕೊಂಡು ಬರುವುದಿಲ್ಲ. ಮಾನವರು ಜಯ ಆಗಬೇಕು ಬಸ್, ಅವರಲ್ಲಿ ಜಾತಿ ಇರುವುದಿಲ್ಲ. ಒಮ್ಮೆ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಎದುರುಗಡೆ ಸ್ರವ ಹೊಂಟಿತ್ತು. ಹೋಗುವಂತ ಸಂದರ್ಭದೊಳಗ ಪ್ರವಾದಿ ಕಣ್ಣೀರ್ ಹಾಕಾಕತ್ತಿದ್ರು. ಶಿಷ್ಯರು ಹೇಳ್ತಾರ, ಏ ಪ್ರವಾದಿವರ, ಆ ಮನುಷ್ಯ ನಮ್ಮವಲ್ಲ, ಯಾಕೆ ಕಣ್ಣೀರ್ ಹಾಕ್ತೀರಿ? ಅವಾಗ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಹೇಳ್ತಾರ, ಏ ಅವ ನನ್ನವ ಆಗ್ಲಿಲ್ಲ ಅಂದ್ರೇನು, ಅವ ನನ್ನ ಅನುವಾಯಿ, ನಾನು ಅಳಲಿಲ್ಲ ಅಂದ್ರೆ ಇನ್ಯಾರು ಅಳಬೇಕು? ಅಳುವುದು ಯಾವುದಕ್ಕೋಸ್ಕರ? ಇವ ಅಜ್ಞಾನದ ಕತ್ತಲದೊಳಗ ಈ ಜಗತ್ತಿನಿಂದ ಹೋದ. ಅವನ ಹೃದಯದೊಳಗ ನಾನು ಜ್ಞಾನದ ಬೆಳಕನ್ನ ಬೆಳಗಬೇಕಾಗಿತ್ತು. ಆ ಬೆಳಕಿಲ್ದ ಹೋದನಲ್ಲ, ನಾನು ಕಣ್ಣೀರ್ ಹಾಕಲಿಲ್ಲ ಅಂದ್ರೆ ಇನ್ಯಾರು ಹಾಕಬೇಕ? ಇದು ಗುರುವಿನ ಗುಣ ಇರ್ತದೆ. ಆ ಗುರು ಅನ್ನುವಂಥ ಮನುಷ್ಯರ ಕಲ್ ಕೆಲ್ ಕಲ್ಯಾಣ ಆಗಬೇಕು. ಜಗದಳಲು ನನಗಿರಲಿ, ನನ್ನಳಲು ಜಗಕ್ಕಿರದಿರಲಿ. ಜಗತ್ತಿನ ನೋವು ನನಗ, ನನ್ನ ನೋವು ಯಾರಿಗೆ ಬೇಡ. ಇದು ಗುರುವಿನ ಗುಣ. ಎಲ್ಲರೂ ಯಶಸ್ವಿ ಆಗಬೇಕು. ಹೆಂಗ ಅಣ್ಣ ಬಸವಣ್ಣನವರು ಹೇಳಿದ್ರಲ್ಲ, ಅವನಾರವ ಅವನಾರವ ಅನ್ನದಿರಯ್ಯ, ಅವ ನಮ್ಮವ ಅವ ನಮ್ಮವ, ಈ ಮಹಾಮನಿಯ ಮಗನೆಂದೆನಿಸರಯ್ಯ ಅಂತೆ. ಜಗತ್ತಿನಾಗ ಎಲ್ಲರೂ ಇರುವಾರ, ಅವರೆಲ್ಲರೂ ಒಂದು ದೇವನ ಕುಟುಂಬ, ವಾಸುದೇವ ಕುಟುಂಬ ಅನ್ನೋದಿಲ್ಲ. ಅದನ್ನ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಹೇಳಿದ್ರು, ಅಲ್ ಕಲ್ಕುಲ್ ಆಯಾಲ್, ಜಗತ್ತಿನಲ್ಲಿರುವಂಥ ಎಲ್ಲ ಜೀವರಾಶಿಗಳು ದೇವನ ಸಂಬಂಧಿಗಳದಾವು, ಅವರ ಜೊತೆಗೆ ಸದ್ವರ್ತನೆಯಿಂದ ನಡ್ಕೊಳ್ರಿ. ದಾರಿ ಬ್ಯಾ ದಾರಿ ಮಾತ್ರ ಒಂದ, ಮೋಕ್ಷಕ್ಕೆ ಮಾರ್ಗ ಒಂದ, ಆದರೂ ವಾಹನಗಳ ಬದಲ.
ಆದ್ರ ಜ್ಞಾನಿಗಳು ಯಾವುದೇ ಜಾತಿಗೆ ಜೋತು ಬೀಳುವುದಿಲ್ಲ, ಎಲ್ಲರನ್ನೂ ಒಂದೇ ಸರಿ ಸಮಾನ ನೋಡೋದು. ಎಲ್ಲರೂ ಮೋಕ್ಷಕ್ಕ ಮೋಕ್ಷ ಪಡ್ಕೊಳ್ಳುವರಾಗಬೇಕು. ಇವತ್ತೇನು ಬುದ್ಧೇಶ್ವರ ಮಹಾಸ್ವಾಮಿಗಳವರ ಪ್ರವಚನದ ಮುಖಾಂತರ ನಮ್ಮ ಎದಿಯೊಳಗ ಆ ಬೆಳಕನ್ನ ಹಚ್ಚಬೇಕು ಅಂತೇಳಿ ಈ ಕಾರ್ಯಕ್ರಮ ಅನ್ನುವಂಥದ್ದನ್ನ ಹಮ್ಮಿಕೊಂಡಿತ್ತು. ಅವರಲ್ಲಿರುವಂಥ ವಿಶಾಲವಾದ ಹೃದಯ, ಯಾರು ತಾಯಿಯ ಗರ್ಭದಿಂದ ಈ ಭೂಗರ್ಭಕ್ಕೆ ಬಂದಾರೋ ಅವರೆಲ್ಲರೂ ಯಶಸ್ವಿಗಳಾಗಬೇಕು. ಈ ಬಹುಬಂಧನದಿಂದ ಹೊರಗೆ ಬರುವವರಾಗಬೇಕು, ಪರಮ ಶಾಂತಿಯನ್ನ ಪಡೆದುಕೊಳ್ಳುವವರಾಗಬೇಕು. ಇದು ಶರಣರ ಉದ್ದೇಶ, ಇದು ಮಹಾತ್ಮರ ಉದ್ದೇಶ. ಆ ದೃಷ್ಟಿಯಿಂದ ಈ ಒಬ್ಬ ಶರಣರಿದ್ರು. ಶರಣನ್ನುವಂಥವ್ರು ಎಷ್ಟು ಮಾನವರ ಬಗ್ಗೆ ಕಾಳಜಿ ಮಾಡ್ತಾರ. ತಂದೆ ತಾಯಿ ಬಹಳ ಅಂದ್ರ ಅರವತ್ ಎಪ್ಪತ್ತು ವರ್ಷದ ಕಾಳಜಿ ಮಾಡ್ತಾರ. ಆದ್ರೆ ಶರಣರು ಬಹುದಿನದ ದುಃಖ ದೂರ ಆಗು ಚಿಂತೆ ಮಾಡ್ತಾರ. ಬಹುದಿನದ ದುಃಖ ದೂರ ಆಗಬೇಕು. ಅದು ವಸ್ತುವಿನಿಂದ ಆಗುವುದಲ್ಲ, ಒಡವೆಯಿಂದ ಆಗುವುದಲ್ಲ, ಅದು ಜ್ಞಾನ ಸಂಪತ್ತಿನಿಂದ ಆಗುವಂಥದ್ದು. ಅದನ್ನ ಬೆಳೆಸುವಂತ ಪ್ರಯತ್ನ ಮಹಾತ್ಮರು ಮಾಡ್ತಾರೆ. ಆದ್ರೆ ನೋವು ಎಂತಾದಿರ್ತೈತಿ ಅಂತ ಕೇಳಿದ್ರ ತಾಯಿಂದಿರೆ, ಅಣ್ಣ ತಮ್ಮಂದಿರೇ, ಆ ಶರಣದ ನೋವು ಎಂದೂ ಸವಿಯಲಾರದಂತ ಸುಖವನ್ನ ಅನುಭವಿಸಾಗಬೇಕು. ಒಬ್ಬ ಸಿಬಿಲಿ ರಹಮತುಲ್ಲಾಲಿ ಅಂತಿದ್ರು ಶರಣ. ಶರಣರು ಯಾವಾಗ್ಲೂ ಹುಚ್ಚರಿದ್ದಂಗಿರ್ತಾರೆ. ಅದಕ್ಕೆ ಹಿಂದ ಕಾಲದೊಳಗ ಓಣಿ ಓಣಿ ಒಳಗ ಸ್ವಾಮಿಗಳು ಬರ್ತಿದ್ರು, ಸಾರು ಐನ್ಯಾರ ಅಂತೀವ್ ನಾವು. ತಿಳ್ಕೊಂಡ್ ನಡಿಬೇಕಂದ್ರ ಹುಚ್ಚರು ಮಾತ್ ಕೇಳ್ಕೊಂಡ್ ನಡೀರಿ, ದುಡ್ಡು ಐತೆ ಅಂತೇಳಿ ದೊಡ್ಡಿಸ್ತರ ಮಾಡಾಕ್ ಹೋಗ್ಬ್ಯಾಡ್ರಿ. ಯಾವಾಗ್ಲೂ ಜ್ಞಾನಿಗಳು ಹುಚ್ಚರಿದ್ದಂಗಿರ್ತಾರ. ಆದ್ರ ಅದ್ಭುತವಾದಂತ ಸಂಪತ್ತಿರ್ತೈತಿ. ಜಗತ್ತಿನ ಕಣ್ಣಿಗೆ ಅವರು ಹುಚ್ಚು ಕಾಣ್ತಾರ, ಆದ್ರ ಜ್ಞಾನ ಭಂಡಾರ ಇರ್ತೈತಿ. ಅವರೊಳಗ ನೋವು ಏನಿರ್ತೈತೆ ಅಂದ್ರೆ ಜಗತ್ತಿನ ಮಾನವರ ಕಲ್ಯಾಣ ಆಗ್ಬೇಕು. ಹ್ಮ್ ಹಂಗ ಒಬ್ಬ ಸಿಬ್ಲಿ ರಹಮತುಲ್ಲಾಲಿ ಅಂತೇಳಿ ಹುಚ್ಚರಿದ್ದಂಗಿದ್ರ. ಒಂದು ದಿವಸ ದಾರಿ ಹಿಡಿದು ಹೋಗುವಾಗ ಒಂದು ಕಲಂಗಡಿ ತಗೊಂತಾರ. ಅದನ್ನ ಎರಡು ಹೋಳು ಮಾಡಿ ಅದರೊಳಗಿದ್ದಂತ ಕೆಂಪದು ಹೊರಗೆ ತೆಗೆದು ತಲೆ ಮೇಲೆ ಹಾಕೊಂಡು ಹಾಕೊಂಡು ಹೊಂಟ್ರು. ದೇವ ಕೇಳ್ತಾನ, ಪರಮಾತ್ಮ ಕೇಳ್ತಾನ, ಏ ಸಿಬ್ಲಿ, ನಿನ್ ತಲೆ ಮೇಲೆ ಇರುವುದು ಏನದು ಅಂದ. ಅವಾಗ ಆ ಶರಣ ಹೇಳ್ತಾನ, ಇದು ನನ್ನ ಕಿರೀಟ, ಹೆಂಗ ಆ ಕಲಂಗಡಿ ಸಿಪ್ಪಿ ತಲೆ ಮೇಲೆ ಹಾಕೊಂಡ್ ಬಳಕ ಹೆಲ್ಮೆಟ್ ಆದಂಗ ಆತ. ಅದನ್ನ ಹಾಕೊಂಡು ಹೋಗುವಾಗ ದೇವ್ರು ಕೇಳ್ತಾನ, ಏ ಸಿಪ್ಲಿ, ಏನದು ನಿನ್ ತಲೆ ಮ್ಯಾಗಿಂದ? ಇದು ಕಿರೀಟ, ಇದನ್ನ ಹಾಕೊಂಡು ಎಲ್ಲಿಗೆ ಹೊಂಟಿದೆ? ಇದನ್ನ ಮಾರ್ಕೆಟಿನೊಳಗೆ ಹೋಗಿ ಮಾರಾಕ್ ಹೊಂಟೇನ ನಾನು. ಇದನ್ನ ತಗೊಂತಾರ ಮಂದಿ ಮಾರಾಕ, ತಗೊಳ್ಳೋರು ತಗೋಲಿ, ಬಿಡೋರು ಬಿಡ್ಲಿ, ನಾನಂತೂ ಮಾರಾಕ್ ಹೊಂಟೇನೆ. ಆಯ್ತು, ಇದರ ರೇಟ್ ಏನು ಅಂತ ಕೇಳಿದ. ನಿನಗ್ ಖರೀದಿ ಮಾಡೋದಾಗುದಿಲ್ಲ, ಕೇಳಾಕ್ ಹೋಗಬೇಡ. ದೇವರನ್ನ ಸೋಲಿಸ್ತಾನ ಶರಣ. ನಿನಗ ಖರೀದಿ ಮಾಡಕ್ ಆಗುದಿಲ್ಲ, ನೀ ಅವ್ನ್ ಕೇಳಾಕ್ ಹೋಗ್ಬೇಡ ರೇಟ್. ಏ ಸಿಬ್ಲಿ, ಈ ಬ್ರಹ್ಮಾಂಡದ ಒಡೆಯ ನಾನು, ಸಕಲ ಜೀವಾತ್ಮಗಳಿಗೆ ಸೃಷ್ಟಿಸಿದವ ನಾನು, ನನಗ ನಿನ್ನ ಈ ಕಲಂಗಡಿದು ಏನ್ ಹೆಲ್ಮೆಟ್ ಅಂತ ಹೇಳ್ತಿ, ಕಿರೀಟ ಅಂತ ಹೇಳ್ತೀಯಲ್ಲ, ಇದನ್ನ ನನಗ್ ಖರೀದಿ ಮಾಡುವುದಾಗುದಿಲ್ಲ, ನಿನಗ ಖರೀದಿ ಮಾಡಕ್ ಆಗುದಿಲ್ಲ. ನಿಜವಾಗಿಲೂ ನನಗ್ ಖರೀದಿ ಮಾಡಕ್ ಆಗುದಿಲ್ಲ, ನಿಜವಾಗ್ಲೂ ನಿನಗ್ ಖರೀದಿ ಮಾಡಕ್ ಆಗುದಿಲ್ಲ, ರೇಟ್ ಕೇಳಬೇಡ. ಆತ್ಮ ನನಗ್ ಖರೀದಿ ಮಾಡೋದಾಗುದಿಲ್ಲ ಅಂದ ಬಳಕ ಇದ್ರ ರೇಟರ ಏನೈತಿ ಹೇಳ ಅಂದಾಗ ಮತ್ತೆ ಹೇಳ್ತಾನ ಶರಣ, ಏ ನೀನು ಖರೀದಿನ ಮಾಡೋದಾಗುದಿಲ್ಲ ಅಂದಾಗ ಯಾಕೆ ಕೇಳ್ತಿದಿ? ಅವಾಗ ಆ ದೇವ ಹೇಳ್ತಾನ, ಏ ಸಿಬ್ಲಿ, ನನಗ್ ಖರೀದಿ ಮಾಡೋದಾಗ್ಲಿಕ್ಕೆ ಅಷ್ಟ ಹೋದು, ಆದ್ರ ರೇಟರ ಹೇಳ ಅಂದಾಗ ವಿನಯದಿಂದ ಕೇಳ್ತಾನ ಗುರುವಿಗೆ. ಆ ಗುರು ಹೇಳ್ತಾನ, ಏ ದೇವ ಪರಮಾತ್ಮ ಅಲ್ಲ, ಕೇಳಿಲೆ, ಇದರ ರೇಟ್ ಇಷ್ಟೈತಿ ಇಷ್ಟೈತಿ, ಏ ಇದನ್ನ ಖರೀದಿ ಮಾಡಿದಿ ಅಂದ್ರ ಜೇರ್ಕರ್ತ ನೀನು, ಇದರ ರೇಟ್ ಇಷ್ಟೈತಿ, ಈ ನನ್ನ ದೇಹ ಇಷ್ಟು ದೊಡ್ಡದಾಗಬೇಕು, ನನ್ನ ಈ ದೇಹ ನಿನ್ನ ನರಕದೊಳಗೆ ಬಿತ್ತಂದ್ರೆ ಎರಡನೇ ಶರೀರ ಅಲ್ಲಿ ಬಂದಿರಬಾರದು. ನನ್ನ ದೇಹ ಒಂದು ನಿನ್ನ ನರಕದಾಗ ಬಿತ್ತು ಅಂದ್ರ ಎರಡನೇ ಶರೀರ ಬಂದಿರಬಾರ್ದ, ಇದರ ರೇಟ್ ಐತಿ ಕೊಡ್ತೀಯಾ ನೀನು ಅಂದಾಗ ಇದನ್ನ ನನಗ ಸಾಧ್ಯ ಆಗೋದಿಲ್ಲ. ಶರಣ ದೇವನನ್ನೇ ಸೋಲಿಸಬಲ್ಲ. ಶರಣನ ಕಡೆಗೆ ಈ ಗುಣ ಇರ್ತೈತಿ, ಜಗತ್ತಿನ ಮಾನವರೆಲ್ಲರೂ ಕಲ್ಯಾಣ ಆಗಬೇಕು. ಹ್ಮ್ ಇಂಥ ಶರಣನನ್ನು ನಾವು ಗುರ್ತಾ ಹಿಡ್ಕೋಬೇಕಾಗ್ತೈತಿ. ಒಬ್ಬ ಮೈನುದ್ದೀನ್ ಚಿಸ್ತಿ ರಹಮತುಲ್ಲಾ ಅಲಿ ಅನ್ನುವಂಥ ಶರಣರಿದ್ರು. ರಾತ್ರಿ ವೇಳೆಯೊಳಗ ಶಿಷ್ಯನಿಗೆ ಹೇಳ್ತಾರ ಮೈನುದ್ದೀನ್ ಚಿಸ್ತಿ ಅನ್ನುವಂಥ ಗುರುಗಳು, ಏ ಮೈನುದ್ದೀನ್, ನಾಳಿನ ದಿವಸ ಪ್ರಾತಃ ಕಾಲದಲ್ಲಿ ಬೆಳಗಿನ ಸಮಯದೊಳಗ ನನ್ನ ಹಿಂದೆ ಯಾರು ಪ್ರಾರ್ಥನೆ ಮಾಡ್ತಾರೋ ಅವರೆಲ್ಲರೂ ಸ್ವರ್ಗವಾಸಿಗಳಾಕ್ಕಾರ. ಯಾರು ಇದನ್ನು ಹೋಗಿ ಸುದ್ದಿ ಮುಟ್ಟಿಸ್ತಾರೋ ಅವರು ನರಕವಾಸಿ ಆಗ್ತಾರ. ಇರುವ ಗುರು ಶಿಷ್ಯ ಇಬ್ಬರ ಆ ಶಿಷ್ಯನಿಗೆ ಹೇಳಾಕತ್ತಾರ, ಗುರು ಏ ಮೈನುದ್ದೀನ್, ನಾಳಿನ ಪ್ರಾತಃ ಕಾಲದಲ್ಲಿ ಬೆಳಗಿನ ಜಾವ ನನ್ನ ಹಿಂದೆ ಯಾರು ನಮಾಜ್ ಪ್ರಾರ್ಥನೆ ಮಾಡ್ತಾರೋ ಅವರು ಸ್ವರ್ಗವಾಸಿ. ಈ ಮಾತನ್ನು ಹೋಗಿ ಯಾರು ಹೇಳ್ತಾರ ಅವ್ರು ನರಕವಾಸಿ. ರಾತ್ರಿಯೆಲ್ಲ ವಿಚಾರ ಮಾಡಿದ್ರು ಮೈನುದ್ದೀನ್. ವಿಚಾರ ಮಾಡಿ ಮನೆ ಮನೆಗೆ ಹೋಗಿ ಆಮಂತ್ರಣ ಕೊಟ್ರು, ಏ ಜನರ, ಇಂದ ನನ್ನ ಗುರುವಿನ ಹಿಂದೆ ನೀವು ಪ್ರಾರ್ಥನಾ ಮಾಡ್ರಿ, ಸ್ವರ್ಗವಾಸಿ ಹಾಕಿರಿ, ನನ್ನ ಗುರುವಿನ ಹಿಂದೆ ಪ್ರಾರ್ಥನಾ ಮಾಡ್ರಿ. ಎಲ್ಲರೂ ಬೆಳಗಿನ ಜಾವ ಹೋಗಿ ಪ್ರಾರ್ಥನಾ ನಿಂತರು. ಪ್ರಾರ್ಥನಾ ಮುಗಿದ ಮೇಲೆ ನೋಡ್ತಾರ, ಪೂರಾ ಮಸೀದಿ ಎನ್ನುವಂತ ತುಂಬಿ ಹೋಗಿತ್ತು. ಏ ಮೈನುದ್ದೀನ್, ನಾನು ಹೇಳುವಾಗ ನೀನ ಒಬ್ಬನ ಇದ್ದಿ, ಯಾರು ಇದ್ದಿರ್ಲಿಲ್ಲ. ಇವ್ರಿಗೆ ಯಾರು ಹೇಳಿದರು? ಆಮಂತ್ರಣ ಕೊಟ್ಟವ್ರು ಯಾರು? ನಾನು ಕೊಟ್ಟೇನು ಗುರುಗಳೇ. ಯಾಕೆ ನೀನು ನರಕಕ್ಕೆ ಹೋಗಬೇಕಂತಿ? ಅವಾಗ ಆ ಗುರುಗಳಿಗೆ ಶಿಷ್ಯನಾದ ಮೈನುದ್ದೀನ್ ಚಿಸ್ತಿ ರಹಮತುಲ್ಲಾ ಅಲಿ ಅನ್ನೋರು ಹೇಳ್ತಾರ, ಬಂಧುಗಳೇ, ಏ ಗುರುವೇ, ನಾನು ಒಬ್ಬ ನರಕಕ್ಕೆ ಹೋದ್ರು ಚಿಂತಿಲ್ಲ, ಈ ಜನರೆಲ್ಲ ಮಾನವರೆಲ್ಲರೂ ಸ್ವರ್ಗಕ್ಕೆ ಹೋಗ್ಬೇಕು. ಇದು ಗುರುವಿನ ಆಸೆ. ಅಂಥ ಗುರುವಿನ ಸ್ಮರಣೆಗಾಗಿ ನಾವೆಲ್ಲರೂ ಇವತ್ತು ಬಂದೇವೆ. ಅವರ ಒಂದೊಂದು ಮಾಣಿಗಳನ್ನ ಕೇಳೋದ್ರಿಂದ ನಮ್ಮ ಹೃದಯ ಅರಳುತ್ತೈತೆ. ಗುರು ಮಾನವರಿಗಾಗಿ ಎಷ್ಟು ಕರುಣೆಯನ್ನ ತೋರ್ತಾನ ಅಂತ ಕೇಳಿದ್ರ, ತಂದೆ ಆದವನು ತಾನು ಗಳಿಸಿದ ಆಸ್ತಿಯನ್ನೆಲ್ಲ ಧಾರಾಳವಾಗಿ ಮಗನಿಗೆ ಕೊಟ್ಟು ಹೆಂಗ ಕಣ್ಣು ಮುಸ್ತಾನೋ ಹಂಗ ಒಬ್ಬ ಗುರು ಆದಂತವನು ತಾನು ಕಷ್ಟ ಬಿಟ್ಟು ಕಲಿತಂಥ ಬ್ರಹ್ಮವಿದ್ಯೆ ಆಗಿರಬಹುದು, ಜಪ ತಪಗಳನ್ನ ಮಾಡಿ ತನ್ನ ಜ್ಞಾನವನ್ನ ಬೆಳೆಸಿಕೊಂಡದ್ದನ್ನ ಧಾರಾಳವಾಗಿ ಶಿಷ್ಯರಿಗೆ ಕೊಡ್ತಾನಲ್ಲ, ಇದಕ್ಕಿಂತ ಏನೈತಿ ನೋಡು ಉಪಕಾರ ಮಾನವರ ಮೇಲೆ ಏನೈತಿ. ಆ ದೇವನನ್ನ ಅರ್ಥ ಮಾಡಿಕೊಂಡು ಶರಣರಾದ್ರ ಅವ್ರು ಏನು ಹೇಳಿದ್ರಲ್ಲ ಅದನ್ನ ಮರೆಯಲಾರದಂಗ ಬದುಕಿದ್ದ ಕರೆ ಆದ್ರೆ ನಾವು ಮಾನವರಾಗ್ತೀವಿ. ಅರಿತೊಡೆ ಶರಣ, ಮರೆಯದೊಡೆ ಮಾನವ ಅಂತ. ಈ ಜೀವನದ ಬಗ್ಗೆ ಅರ್ಥ ಮಾಡ್ಕೊಂಡ್ವಿ ಅಂದ್ರ ಯಾರ ಅರ್ಥ ಮಾಡ್ಕೊಂಡ್ರೋ ಅವರೆಲ್ಲರೂ ಶರಣರಾದ್ರ. ಅದನ್ನ ಮರಿಲಾರ್ದಂಗ ನಾವು ಬದುಕಿದ್ದ ಕರೆ ಆದ್ರ ಮಾನವರಾಗ್ತೀವಿ. ನಾವೇನಾರ ಇರಬಹುದು, ಆದ್ರ ಮನುಷ್ಯರಾಗುವುದನ್ನ ಕಲಿಬೇಕಾಗಿತ್ತು.
ಅದಕ್ಕಾಗಿ ತಾಯಿ ಅಕ್ಕ ಮಾದೇವಿ ಅಂತಕ್ಕಂಥವಳು ಗುರುವಿನ ಕುರಿತು ಅದ್ಭುತವಾದಂಥ ಒಂದು ವಚನವನ್ನ ಭಾವುಕಳಾಗಿ ಬರೀತಾಳ. ಒಂದು ವಚನ ಬರೀತಾಳ ಗುರುವಿನ ಕುರಿತು. ಗುರುವೇ, ನಿನಗೆ ನಮಸ್ಕಾರ ಅನ್ನೋದನ್ನ ಬಿಟ್ಟು ನಾನು ನಿನಗೇನು ಕೊಡಕ್ಕಾಗೋದಿಲ್ಲ, ನಿನ್ನ ಉಪಕಾರ ಅನ್ನುವಂಥದ್ದನ್ನು ನನಗೆ ತೀರ್ಸಾಕಾಗೋದಿಲ್ಲ. ಗುರುವೇ, ಈ ನರಜನ್ಮವನ್ನ ತೊರೆದು ಹರಜನ್ಮವನ್ನ ಮಾಡಿದಲ್ಲ, ಈ ದೇಹನ ನಾನನ್ನುವಂಥದ್ದನ್ನ ನನ್ನ ತಲೆಯೊಳಗೆ ಇಟ್ಟುಕೊಂಡು ಬದುಕುವಾಗ ಇದನ್ನ ದೇವನನ್ನ ನನಗ ಗುರುತಿಡುವಂಥದ್ದು ನೀನು ಅನುಭವಿಸಿದಲ್ಲ, ನನಗ ಅನುಗ್ರಹಿಸಿದಲ್ಲ, ಇದು ನಿನ್ನ ಉಪಕಾರ ನಾನು ಹೆಂಗ ತೀರಿಸಲಿ? ನರಜನ್ಮವನ್ನ ತೊರೆದು ಹರಜನ್ಮವನ್ನ ನೀಡಿದ ಗುರುವೇ, ಈ ಭವಬಂಧನವನ್ನ ಬಿಡಿಸಿ ಪರಮ ಸುಖವನ್ನ ನೀಡಿದ ಗುರುವೇ, ಭವಿ ಎಂಬುವುದನ್ನ ತೆಗೆದು ಭಕ್ತನನ್ನಾಗಿ ಮಾಡಿದ, ಭಕ್ತಳನ್ನಾಗಿ ಮಾಡಿದ ಗುರುವೇ, ಆ ನಿರಾಕಾರವಾದ ಮಲ್ಲಿಕಾರ್ಜುನನ್ನ, ಆ ಶಾಂತಿಯನ್ನ, ಸಚ್ಚಿದಾನಂದ ಪರಮಜ್ಯೋತಿ ಅನ್ನುವಂಥ ನಿರಾಕಾರ ಇದ್ದಂಥ ಆ ಪರಮಾತ್ಮನನ್ನ ತಂದು ನನ್ನ ಕೈ ವಶ ಮಾಡಿದಲ್ಲ ಗುರುವೇ, ನಿನಗೆ ನಮೋ ನಮಃ ಅಂತ. ನಾವು ದೇಹನ ನಾವು ಅಂತ ಬದುಕೇವಿ, ಆದ್ರ ದೇಹ ನಾವಲ್ಲ. ನಾವು ಒಳಗ ಒಂದು ಚೈತನ್ಯ ಐತಿ, ಅದಕ್ಕ ಆತ್ಮ ಅಂತ ಕರಿತೀವಲ್ಲ, ಆ ಆತ್ಮ ಪರಮಾತ್ಮ, ಅದು ದೇವನಿಂದ ಬಂದಂತಹದ್ದು, ದೇವನಿಂದ ಬಂದಂತಹದ್ದು. ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಒಂದು ಮಾತು ಹೇಳ್ತಾರೆ, ಎಲ್ಲ ಜೀವಾತ್ಮಗಳನ್ನ ಸೃಷ್ಟಿ ಮಾಡಿ ದೇವನು, ಈಗ ಹೆಂಗ ದೊಡ್ಡ ಸಮೂಹ ಐತಿ, ಈಗ ಎಷ್ಟು ಆತ್ಮಗಳು ಬಂದು ಹೋಗ್ಯಾವು, ಈ ಭೂಮಿ ಮೇಲೆ ಅದಾವು, ಇನ್ನೂ ಪ್ರಳಯದ ಮಠ ಬರುವ ಅದಾವು, ಅವೆಲ್ಲ ಆತ್ಮಗಳನ್ನ ಮುಂದೆ ಇಟ್ಟುಕೊಂಡು ನಿರಾಕಾರ ಆತ್ಮ, ಅಲ್ಲಿ ದೇಹ ಇದ್ದಿರಲಿಲ್ಲ, ಯಾವುದೂ ಇದ್ದಿರಲಿಲ್ಲ. ಹೆಂಗ ಪರಮಾತ್ಮ ನಿರಾಕಾರನೋ ಅದೇ ತರ ನಮ್ಮ ಆತ್ಮಗಳು ನಿರಾಕಾರ. ಒಂದು ಮಾತು ಕೇಳ್ತಾನ, ಅರಬಿ ಶಬ್ದದೊಳಗೈತಿ, ಅಲಸ್ತು ಬಿ ರಬ್ಬಿಕುಮಲ್ ಆಲ, ನಿನ್ನ ಒಡೆಯನಾರು ಅಂತ ಕೇಳಿದ ಎಲ್ಲ ಆತ್ಮಗಳಿಗೆ. ಎಲ್ಲ ಆತ್ಮಗಳು ಹೇಳ್ತಾವು, ಕಾಲು ಬಲ ಬೇಷಕ್ ತೂ ಹಿ ಹಮಾರ ರಬ್ ಹೈ, ನಿಜಕ್ಕೂ ನನ್ನ ನಮ್ಮ ಒಡೆಯ ನೀನ. ಅಲ್ಲಿ ಯಾವುದೂ ಇದ್ದಿರಲಿಲ್ಲ. ಆಯ್ತು, ಈ ನಿನ್ನ ಮಾತು ಸರಿ ಐತೋ ತಪ್ಪೈತೋ ಪರೀಕ್ಷೆಕ್ಕಾಗಿ ನಾನು ಜಗತ್ತಿಗೆ ಕಳಿಸ್ತೀನಿ.
ಆ ಮಾತಿನ ವಚನಕ್ಕೆ ತಕ್ಕಂಗ ನೀ ನಡ್ಕೊಳಕ್ ಬಾ, ನಡ್ಕೊಂಡು ಬಾ, ಹೊಳ್ಳಿ ನೀನು ನನ್ನ ಕೂಡ ವಿಲೀನನಾಕ್ಕಿದಿ. ಇದು ಒಂದು ದೇಹ ಕೊಟ್ಟು ಕಳಿಸಿದ, ಈ ದೇಹಕ್ಕೆ ಒಂದು ಡ್ರೈವರನ್ನಾಗಿ ಮಾಡಿದ. ಸರಿಯಾಗಿ ನಡೆಸ್ಕೊಂಡು ಬಾ ಇದನ್ನ, ದೇಹವೆಂಬ ಗಾಡಿನ ಸರಿಯಾಗಿ ನಡೆಸ್ಕೊಂಡು ಬಾ. ನಾನು ಕಣ್ಣನ್ನ ಎಲ್ಲಿ ಬಳಸಾಕ್ ಹೇಳೀನಿ ಅಲ್ಲಿ ಬಳಸು, ಕೈಯನ್ನ ಹೆಂಗ ಬಳಸಾಕ್ ಹೇಳೀನಿ ಹಂಗ ಬಳಸು, ಮೆದುಳನ್ನ, ದೇಹದ ಅಂಗಗಳನ್ನ ನಾನು ಹೇಳಿದ್ದನ್ನ ಗುರುವಿನ ಗುಲಾಮ್ಗಿರಿ ಒಳಗ ಬಳಸ್ಕೊಂಡು ಬಾ. ಅದಕ್ಕಾಗಿ ಕುರಾನ್ ಕರೀಮನೊಳಗ ಒಂದು ಮಾತು ಹೇಳ್ತಾನೆ, ಅತಿ ಉಲ್ಲಾಹವ ಅತಿ ಉರ್ ರಸೂಲ್, ನನ್ನ ಆಜ್ಞೆಯನ್ನ ಪೂರ್ಣ ಮಾಡು, ಗುರುವಿನ ಗುಲಾಮ್ಗಿರಿ ಒಳಗ ಮಾಡ, ಅಂದ್ರ ನಾ ಸಿಗ್ತೇನಿ. ದೇವ ಕಾಯಿದ್ದಂಗ, ಚಾವಿ ಗುರು ಇದ್ದಂಗ. ಆ ಕಾಯಿ ಬಿಚ್ಚಬೇಕಾದ್ರ ಚಾವಿ ಅತ್ಯವಶ್ಯ. ಹಂಗ ಸ್ವರ್ಗದ ಚಾವಿ ತೆಗಿಬೇಕಾದ್ರ ಬಂಧುಗಳೇ ಅದು ಗುರುವಿನ ಚಾವಿ ಹತ್ತಬೇಕಾಗ್ತದೆ. ಹಂಗಾರ ಗುರುವಿನ ಚಾವಿ ಅಂದ್ರೇನು? ಅವನ ಹೇಳಿದ ಮಾತನ್ನ ನಾವು ಅನುಷ್ಠಾನಕ್ಕೆ ತಂದಿದ್ದ ಆದ್ರ ನಮ್ಮ ಬದುಕು ಶೃಂಗಾರ ಆಗ್ತೈತಿ. ಒಂದು ಸಲ ಜೀವನ ಕೊಟ್ಟು ಕಳಿಸ್ಯಾನ ಮಾನವ ಜನ್ಮ. ಹದಿನೆಂಟು ಸಾವಿರ ಜೀವರಾಶಿ ಒಳಗ ಅತಿ ಶ್ರೇಷ್ಠವಾದ ಜೀವಿ, ಬುದ್ಧಿಜೀವಿ ಅಂದ್ರ ಮಾನವ ಜೀವಿ. ಈ ಜೀವದ ಕಿಮ್ಮತ್ತು ವಸೂಲಿ ಮಾಡ್ಕೊಳ್ರಿ. ಅದಕ್ಕೆ ನಿಜಗುಣ ನಿಜಗುಣಿಯವರು ಹೇಳ್ತಾರ, ನರ ಜನ್ಮಕ್ಕಿಂತಲೂ ಈ ಹಿದಳು ಮಿಗಿಲುಂಟೆ, ಮಾನವ ಜನ್ಮಕ್ಕಿಂತ ಶ್ರೇಷ್ಠವಾದ ಜನ್ಮ ಇನ್ನೊಂದೈತಿ ಇಲ್ಲ. ಮಾನವ ಜನ್ಮ ಬಹಳ ಶ್ರೇಷ್ಠ. ಅದಕ್ಕಾಗಿ ಒಬ್ಬ ಸೂಫಿ ಸಂತನು ಕೂಡ ಒಂದು ಮಾತನ್ನ ಹೇಳ್ತಾನೆ, ಹೈ ಫರಿಸ್ತೋं से बढ़कर तेरी शान ए इंसान, जरा तू पहचान मत बन नादान, दो दिन का है मेहमान ए इंसान. ದೂತರಗಿಂತಲೂ ಮಿಗಿಲಾದಂಥ ಜೀವನ, ಬಹಳ ಶ್ರೇಷ್ಠವಾದ ಜೀವನ. ಹುಚ್ಚರಂಗ ಬಳಕೆ ಮಾಡ್ಕೊಳಕ್ ಹೋಗಬೇಡ, ಇದನ್ನ ಅರ್ಥ ಮಾಡಿಕೊಂಡು ಬದುಕು. ಎರಡು ದಿವಸದೈತೆ ಬದುಕು. ಅದಕ್ಕೋಸ್ಕರವಾಗಿ ಬಂಧುಗಳೇ, ಈ ಹೃದಯದೊಳಗ ದೀಪವನ್ನ ಬೆಳಗಿಸೋರು ಯಾರು ಅಂದ್ರ ಅದು ಶರಣರು ಅನ್ನುವಂಥದ್ದನ್ನ ಮರಿಬಾರದು. ಇಂದು ದುದ್ನೇಶ್ವರ ಮಹಾಸ್ವಾಮಿಗಳವರ ಪುಣ್ಯಸ್ಮರಣಿ ಒಳಗ ಪ್ರತಿಯೊಂದು ಹೃದಯ ಕತ್ತಲಿದ್ದಂತ ಒಂದು ಹೃದಯದೊಳಗ ದೀಪವನ್ನ ಬೆಳಗಿಸುವಂತ ಕಾರ್ಯಕ್ರಮವನ್ನ ಹಮ್ಮಿಕೊಂಡಾರಲ್ಲ, ಇವರಿಗೆ ನಾವು ಎಷ್ಟು ಧನ್ಯವಾದಗಳನ್ನ ಹೇಳಿದರೂ ಏನೈತಿ ಕಡಿಮೆ.
ಅದಕ್ಕಾಗಿ ಬೆಳಿಗ್ಗೆ ಆಗಲಿ, ಸಾಯಂಕಾಲ ಆಗಲಿ, ಕಾರ್ಯಕ್ರಮ ಮುಗಿಯುವಾಗಲಿ, ಶುರುವಿನೊಳಗಾಗಲಿ ಒಂದು ಮಂತ್ರವನ್ನ ಪಠಿಸಿ, ಅದು ಮಂತ್ರ ಅಂತ ಭಾವಿಸಿಕೊಂಡಿವಿ. ಬೋಧನ, ದೊಡ್ಡ ಬೋಧನ ಅದು ಯಾವುದು? ಜ್ಞಾನ್ ಪೂರ್ಣಂ ಜಗಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರತಿ. ಜ್ಞಾನ ಸಂಪೂರ್ಣವಾಗಿ ಪಡ್ಕೋ. ಆ ದೀಪ ಅನ್ನುವಂಥದ್ದು ಹೃದಯದೊಳಗ ಬೆಳಿತಿಪ್ಪ ಅಂತಂದ್ರ, ಬೆಳಗತಿ ಅಂತಂದ್ರ ನಿನ್ನ ಜೀವನ ಪಾವನ ಆಗ್ತೈತೆ. ಇದನ್ನ ಹೇಳಿಕೊಡುವಂಥವ್ರು ಯಾರು? ಗುರು ಹೇಳಿಕೊಡ್ತಾನ. ಅಜ್ಞಾನದ ಕತ್ತಲೆಯನ್ನ ದೂರ ಮಾಡಿಕೊಡ್ತಾನ. ಅಂತ ಗುರುವಿನ ನಾಮಸ್ಮರಣೆಯನ್ನ ಇಂದು ನಾವಿಲ್ಲೇ ಪಡ್ಕೊಳಕ್ ಬಂದಿದ್ದೇವೆ. ಆದ್ದರಿಂದ ಹೃದಯ ಸ್ವಚ್ಛ ಆತು ಅಂದ್ರ ಆ ಹೃದಯದೊಳಗ ದೇವ ಬಂದ ನೆಲೆಸ್ತಾನ. ದೇವರು ಇರು ಜಗ ಮಸೂದಿ ಅಲ್ಲ, ಮಠ ಅಲ್ಲ, ಚರ್ಚ್ ಅಲ್ಲ, ಅದು ಮಾನವನ ಹೃದಯ ಐತಿ. ಆ ಹೃದಯ ಸ್ವಚ್ಛ ಆತು ಅಂದ್ರ ದೇವ ಬಂದ ನೆಲೆಸುವಂತ ಜಗ. ಆ ಹೃದಯ ಸ್ವಚ್ಛ ಆಗುವುದಕ್ಕಾಗಿ ಬಂಧುಗಳೇ, ಇಂಥ ಸಭೆಯೊಳಗ ಬಂದು ಕುಂದ್ರುವಂತಹದ್ದು ಬಹಳ ಅತ್ಯವಶ್ಯ ಆಯ್ತು. ಹೃದಯ ಬೆಳಕಾಗ್ತೈತಿ. ಎಲ್ಲೆ ಬೆಳಕ ಬಂತು ಅಲ್ಲೇ ಕತ್ಲಕ್ಕೆ ಜಗ ಇಲ್ಲ, ಎಲ್ಲೆ ಜ್ಞಾನ ಬಂತು ಅಲ್ಲಿ ಅಜ್ಞಾನಕ್ಕೆ ಜಗ ಇಲ್ಲ. ಆದ್ದರಿಂದ ಇವತ್ತಿನ ದಿವಸ ಎರಡನೇ ದಿವಸ ಕಾಲಿಟ್ಟಿದ್ದರಿಂದಾಗಿ ಇನ್ನೂ ಎಂಟು ದಿವಸ ಐತಿ. ಸತತವಾಗಿ ಶರಣರ ಸಂದೇಶವನ್ನ ಕೇಳ್ತಾ ಹೋಗಿದ್ದ ಆದ್ರೆ ನಮ್ಮ ಜೀವನ ಪಾವನ ಆಗ್ತದೆ. ನಮ್ಮ ಜೀವನದೊಳಗ ಪರಮಶಾಂತಿಯನ್ನ ಪಡ್ಕೊಳ್ಳೋರಾಗ್ತದೆ. ಆದ್ದರಿಂದ ಇನ್ನು ಅನೇಕರೇನೈತಲ್ಲ ಮಾತನ್ನ ಪ್ರಸ್ತಾವನೆ ಮಾಡೋರದಾರ. ತಾವೆಲ್ಲರೂ ಆ ಮಾತನ್ನ ಕಾರ್ಯರೂಪದೊಳಗ ತರುವುದಕ್ಕಾಗಿ, ಅನುಷ್ಠಕ್ಕ ಅನುಷ್ಠಾನಕ್ಕೆ ತರುವುದಕ್ಕೋಸ್ಕರವಾಗಿ ನಾವು ಕೇಳಿದ್ದ ಕರೆ ಆದ್ರ ನಮ್ಮ ಜೀವನ ಅನ್ನುವಂಥದ್ದು ಪಾವನ ಆಗತೈತಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಇಂದು ಕಮಿಟಿಯವರು ನಮ್ಮನ್ನ ಕರೆದು ಗೌರವಿಸಿ ನಾಲ್ಕು ನುಡಿಗಳನ್ನ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲಾ ಮಹಾನುಭಾವರಿಗೆ, ಸಿದ್ಧಿ ಪುರುಷರಿಗೆ, ಮಹಾತ್ಮರಿಗೆ, ಮಹಾಜನತೆಗೆ, ಮಾತಾಯರಿಗೆ ಮತ್ತೊಮ್ಮೆ ಕೃತಜ್ಞತೆಯನ್ನ ಸಲ್ಲಿಸುತ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತಾ ಇದ್ದೇನೆ. ವ ಆಖಿರು ದಾವಾನ ಅನಿಲ್ ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್.